ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. rcb ಪರ ಹನ್ನೊಂದು ವರ್ಷಗಳ ಕಾಲ ಆಡಿದಂಥ ABD ಹಲವು ಬಾರಿ ತಂಡಕ್ಕೆ ರೋಚಕ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಆದರೆ ಇದೀಗ ಬರೆದಿಟ್ಕೊಳ್ಳಿ, ಈ ಸಲ ಕಪ್ ಇವರದ್ದೇ ಅಂತ ABD ಭವಿಷ್ಯವನ್ನ ಹೇಳಿದ್ದಾರೆ. ಹಾಗಾದ್ರೆ ಈ ಸಲ ಕಪ್ ಯಾರ ಪಾಲಾಗತ್ತೆ, ABD ಹೇಳಿರುವಂತಹ ಭವಿಷ್ಯ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ Super Guru ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ನೂರ ಐವತ್ತೇಳು ಪಂದ್ಯಗಳಿಂದ ಒಟ್ಟು ನಾಲ್ಕು ಸಾವಿರದ ಐನೂರ ಇಪ್ಪತ್ತೆರಡು ರನ್ಗಳನ್ನು ABD ಕಲೆ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಬ್ಯಾಟ್ ಅಷ್ಟೇ ಅಲ್ಲದೆ rcb ಪರ ಅತಿ ಹೆಚ್ಚು ರನ್ ಬಾರಿಸಿದಂಥ ವಿದೇಶಿ ಬ್ಯಾಟರ್ ಅನ್ನುವಂಥ ದಾಖಲೆ ಕೂಡ ಇವರ ಮೇಲೆ ಇರುವಂಥದ್ದು. ಹಾಗೆ rcb ಪರ virat kohli ಬಳಿಕ ಅತಿ ಹೆಚ್ಚು ರನ್ ಗಳಿಸಿದಂಥ ಎರಡನೇ ಆಟಗಾರ ಅನ್ನುವಂಥ ದಾಖಲೆ ಕೂಡ ABD ಹೆಸರಿನಲ್ಲಿದೆ. ಹೌದು, I P ಎಲ್ನಲ್ಲಿ ಕಪ್ ಗೆಲ್ಲುವಂಥ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಕನಸು ಕನಸಾಗೆ ಉಳಿದ್ಬಿಟ್ಟಿದೆ. ಕಳೆದ ಹದಿನೇಳು ಸೀಸನ್ಗಳಲ್ಲಿ ಮೂರು ಬಾರಿ ಫೈನಲ್ ಪ್ರವೇಶಿಸಿದ್ರೂ ಕೂಡ rcb ಚಾಂಪಿಯನ್ ಪಟ್ಟ ಮುಡಿಗೇರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇದೀಗ ಹದಿನೆಂಟನೇ ಸೀಸನ್ ಹೊಸ್ತಿಲಲ್ಲಿದ್ದೀವಿ. ಇತ್ತ I P L season ಹದಿನೆಂಟು ಆರಂಭಕ್ಕೂ ಮುನ್ನವೇ ಈ ಬಾರಿ ಕಪ್ ಗೆಲ್ಲುವ ತಂಡ ಯಾವುದು ಅನ್ನುವಂಥದ್ದನ್ನ ABD ಭವಿಷ್ಯವನ್ನ ನುಡಿದಿದ್ದಾರೆ. ಈ ಬಾರಿ I P ಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬಲಿಷ್ಠ ಆಗಿದೆ. ಅದರಲ್ಲೂ ಕೂಡ ಪ್ಲೇಯಿಂಗ್ ಇಲೆವೆನ್ ರೂಪಿಸೋದಕ್ಕೆ ಅತ್ಯಂತ ಸಮತೋಲನದಿಂದ ಕೂಡಿದೆ ಸ್ನೇಹಿತರೆ. ಹೀಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಬಾರಿ ರಾಯಲ್ ಆಗಿ ಟ್ರೋಫಿ ಎತ್ತಿ ಹಿಡಿಯುವಂತ ವಿಶ್ವಾಸ ಇದೆ ಅಂತ ABD ಹೇಳಿದ್ದಾರೆ ಸ್ನೇಹಿತರೆ. ಇದಂತೂ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ABD ಭವಿಷ್ಯ ನುಡಿದಾಗಿದೆ, ಈ ಬಾರಿ ಕಪ್ ನಮ್ದೆ ಅಂತ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ, ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ, ರೀಲ್ಸ್ಗಳನ್ನ ಹಾಕ್ತಾ ಇದ್ದಾರೆ. rcb ತಂಡದ ಬ್ಯಾಟಿಂಗ್ ಲೈನಪ್ ಬಲಿಷ್ಠ ಆಗಿದೆ. virat kohli ಹಾಗೆ ಫಿಲ್ ಸ್ಟಾಲ್ ಇನ್ನಿಂಗ್ಸ್ ಆರಂಭಿಸ್ತಾರೆ. ಸ್ಟಾಲ್ ಜೊತೆಗಿನ ಬ್ಯಾಟಿಂಗ್ ಅನ್ನ ಕೊಹ್ಲಿ ಆನಂದಿಸೋದು ಖಚಿತ. ಸೊ ಇನ್ನು ಬೌಲಿಂಗ್ ವಿಭಾಗವನ್ನ ನೋಡೋದಾದ್ರೆ ಭುವನೇಶ್ವರ್ ಕುಮಾರ್ ಅವರ ಅನುಭವ ತಂಡಕ್ಕಿದೆ. ಸೊ ಅವರೊಂದಿಗೆ ಜೋಶ್ ಹ್ಯಾಲುಡ್ ಕೂಡ ಈ ಬಾರಿ ಜಾಯ್ನ್ ಆಗ್ತಾರೆ. ಸೊ ಜೋಶ್ ಅವರು ಸಂಪೂರ್ಣ ಫಿಟ್ನೆಸ್ನೊಂದಿಗೆ ಇಡೀ ಟೂರ್ನಿ ಆಡಿದ್ರೆ ಫಲಿತಾಂಶ rcb ಪರ ಆಗತ್ತೆ. ಸೊ ಹಾಗಾಗಿ ಇನ್ನು ಸ್ಪಿನ್ ಆಲ್ರೌಂಡರ್ ಆಗಿ ಕೃಣಾಲ್ ಪಾಂಡ್ಯ ಕೂಡ ಇರ್ತಾರೆ. ಅವರು ಬೌಲಿಂಗ್ನಲ್ಲೂ ಮಿಂಚಬಲ್ಲರು, ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಅಂದ್ರೆ ಈ ಹಿಂದೆಗಿಂತಲೂ rcb ಈ ಬಾರಿ ಹೆಚ್ಚು ಈಕ್ವಲ್ ಆಗಿದೆ ಅನ್ನುವಂಥದ್ದು ABD ಅವರ ಒಂದು ಅಭಿಪ್ರಾಯ ಸ್ನೇಹಿತರೆ. rcb ತಂಡ ಅನುಭವಿ ಹಾಗೆ ಯುವ ಆಟಗಾರರ ಮಿಶ್ರಣವನ್ನ ಹೊಂದಿದೆ. ಹೀಗಾಗಿ ಈ ಬಾರಿ rcb ಕಡೆಯಿಂದ ಭರ್ಜರಿ ಪ್ರದರ್ಶನವನ್ನ ನಾವು ಎದುರು ನೋಡಬಹುದು. ಅದರಂತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಸಲ ಕಪ್ ಗೆಲ್ಲುವಂತ ನಿರೀಕ್ಷೆ ಇದೆ ಅನ್ನುವಂಥದ್ದು ABD ಅವರ ಒಂದು ಅಭಿಪ್ರಾಯ.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಬಾರಿ ನಾವು ನೋಡೋದಾದ್ರೆ virat kohli ಇದ್ದಾರೆ, ರಜತ್ ಪಾಟೀದಾರ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಲಿಯಾಮ್ ಲಿವಿಂಗ್ಸ್ಟನ್ ಇದ್ದಾರೆ, ಫಿಲ್ ಸಾಲ್ಟ್ ಇದ್ದಾರೆ, ಜಿತೇಶ್ ಶರ್ಮಾ, ಜೋಶ್ ಅವರಿದ್ದಾರೆ, ರಸಿಕ್ ಸಲಾಂ ಅವರಿದ್ದಾರೆ, ಸುಯೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಸ್ವಪ್ನಿಲ್ ಸಿಂಗ್, ಟಿಮ್ ಡೇವಿಡ್, ನುವಾನ್ ತುಷಾರ, ರೊಮಾರಿಯೋ ಶೆಫರ್ಡ್ ಇದ್ದಾರೆ, ಜೇಕೋಬ್ ಬೆಥೆಲ್ ಇದ್ದಾರೆ, ಮನೋಜ್ ಭಾಂಡಗೆ, ಸ್ವಸ್ತಿಕ್ ಚಿಕಾರ, ದೇವದತ್ ಪಡಿಕಲ್, ಮೋಹಿತ್ ರಾಠಿ, ಅಭಿನಂದನ್ ಸಿಂಗ್ ಹಾಗೆ ಲುಂಗಿ ಎನ್ಗಿಡಿ ಅವರಿದ್ದಾರೆ. ಸೊ ಹಾಗಾಗಿ ಈ ಬಾರಿಯ rcb ತಂಡ ತುಂಬ ಬಲಿಷ್ಠವಾಗಿದೆ, ಈಕ್ವಲ್ ಇದೆ. ಸೊ A B D ಭವಿಷ್ಯ ನೋಡ್ದಾಗಿದೆ. ಈ ಸಲ ಕಪ್ ನಮ್ದೇನಾ ಅನ್ನೋದು ಕಾದು ನೋಡಬೇಕು. ನಾವು ಕೂಡ ಅದಕ್ಕೆ ಕಾಯ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯ ಏನು? ಈ ಬಾರಿ rcb ಕಪ್ ನಮ್ಮದಾಗುತ್ತಾ, ಕಪ್ ಗೆಲ್ಲುತ್ತಾ? ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಒಂದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾರು ಈ ಬಾರಿ ಕಪ್ ವಿನ್ ಆಗ್ತಾರೆ ಅನ್ನುವಂಥದ್ದು. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.